Helicopter ದುರಂತದಲ್ಲಿ ಇರಾನ್ ಅಧ್ಯಕ್ಷ ದುರ್ಮರಣ. ಸಂಪೂರ್ಣ ಸುಟ್ಟು ಕರಕಲಾಗಿರುವ ಹೆಲಿಕಾಪ್ಟರ್. ಇರಾನ್ ವಿದೇಶಾಂಗ ಸಚಿವ ಹುಸೈನ್ ಅಮೀರ್ ಸೇರಿ ಎಲ್ಲರೂ ಸಾವು. ಶಿವರಾಮೇಗೌಡ ಆಡಿಯೋ ಬ್ಲಾಸ್ಟ್ ವಿಚಾರ, ಮಾಜಿ ಸಂಸದರ ಮನೆಗೆ ಮೊಟ್ಟೆ ದಾಳಿಗೆ ಯತ್ನ. ಖಾಕಿ ಕಣ್ತಪ್ಪಿಸಿ ಪರಾರಿಯಾದವರಿಗಾಗಿ ಹುಡುಕಾಟ. ಲೋಕ ಫಲಿತಾಂಶದ ಬಳಿಕ ಸಂಪುಟ ಸರ್ಜರಿ, ಮಿನಿಸ್ಟರ್ಗಳಲ್ಲಿ ಶುರುವಾಯಿತು ತಳಮಳ. ಚುನಾವಣೆ ಟಾಸ್ಕ್ನಲ್ಲಿ ವಿಫಲರಾದ್ರೆ ಪದತ್ಯಾಗ ಸಾಧ್ಯತೆ. ಬೆಂಗಳೂರಿನಲ್ಲಿ ರೇವ್ ಪಾರ್ಟಿ ಮೇಲೆ ಸಿಸಿಬಿ ತಂಡ ದಾಳಿ. ಜಿಆರ್ ಫಾರ್ಮ್ ಹೌಸ್ಗೆ ಬೆಂಗಳೂರು ಗ್ರಾಮಾಂತರ ಎಸ್ಪಿ ವಿಸಿಟ್. ನೂರಕ್ಕೂ ಹೆಚ್ಚು ಜನರಿಂದ ಪಾರ್ಟಿ, ಎಪ್ಪತ್ತೆಂಟು ಮಂದಿ ಸಿಸಿಬಿ ವಶಕ್ಕೆ. ಬಂಡೀಪುರದಲ್ಲಿ ದಂತ ಕತ್ತರಿ ಪ್ರಯೋಗ ಸಕ್ಸಸ್. ಮೊದಲ ಬಾರಿಗೆ ಜೀವಂತ ಆನೆಯ ದಂತ ಕತ್ತರಿಸಿದ ಅರಣ್ಯ ಇಲಾಖೆ. ಕಾಡಾನೆಗೀಗ ಆಹಾರ ಸೇವಿಸಲು ಸರಾಗ.